Vijayapura Lakshmi Venkateshwara tours and travels ಅತ್ಯುತ್ತಮವಾಗಿ ಪ್ರಯಾಣಿಕರನ್ನು ಸುರಕ್ಷಿತವಾಗಿ ಕರೆದುಕೊಂಡು ಹೋಗಿ ವಾಪಸ್ ಕರೆದುಕೊಂಡು ಬರುವುದಾಗಿ ದಿನಾಂಕ 22-6-2025ರಂದು ಭದ್ರಾಚಲಂ, ಕಾಶಿ, ಕೇದಾರನಾಥ್, ಬದ್ರಿನಾಥ್, ಯಮುನೋತ್ರಿ, ಗಂಗೋತ್ರಿ, ಹರಿದ್ವಾರ ಪ್ರವಾಸವನ್ನು ಹಮ್ಮಿಕೊಂಡಿದ್ದು, ಲಕ್ಸುರಿ ಬಸ್ನಲ್ಲಿ 2+2 ಸೀಟ್ಗಳನ್ನು ಎಸಿ ಬಸ್ನಲ್ಲಿ ಪ್ರವಾಸವನ್ನು ಕೈಗೊಳ್ಳಲಾಗಿದೆ. ಒಟ್ಟು 24 ದಿನಗಳ ಪ್ರವಾಸವನ್ನು ಕೈಗೊಳ್ಳಲಾಗಿದೆ ಎಂದು ವ್ಯವಸ್ಥಾಪಕರಾದ ಪ್ರಕಾಶ್ ರವರು ತಿಳಿಸಿರುತ್ತಾರೆ. HMT Prakash, Rajiv Nagar, Vijayapura. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900288791.
ವಿಜಯಪುರ: ಯುವ ಪೀಳಿಗೆ ಪೌರಾಣಿಕ ನಾಟಕಗಳಿಂದ ಸಂಸ್ಕೃತಿಯನ್ನು ಉಳಿಸಲು ಸಾಧ್ಯ ಎಂದು ದೇವನಹಳ್ಳಿ ತಾಲೂಕು ಬಿಜೆಪಿ ಟೌನ್ ಅಧ್ಯಕ್ಷರಾದ ಅಂಬರೀಶ್ ಗೌಡ ಹೇಳಿದರು. ವಿಜಯಪುರ ಪಟ್ಟಣದ ಗಾಂಧಿ ಚೌಕದಲ್ಲಿ ಡಾಕ್ಟರ್ ರಾಧಾಕೃಷ್ಣ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ 11ನೇ ವರ್ಷದ ಅಮೋಘ ನಾಟಕ ಪ್ರದರ್ಶನವನ್ನು ಶ್ರೀಕೃಷ್ಣ ಸಂಧಾನ ಎಂಬ ಪೌರಾಣಿಕ ನಾಟಕವನ್ನು ಏರ್ಪಡಿಸಿದ್ದು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಭಾರತದ ಸಂಸ್ಕೃತಿ ಪೌರಾಣಿಕ ನಾಟಕಗಳಿಂದ ಪ್ರಚಲಿತವಾಗುತ್ತಿತ್ತು. ಯುವ ಪೀಳಿಗೆ ಪೌರಾಣಿಕ ನಾಟಕಗಳಲ್ಲಿ ಭಾಗವಹಿಸುವುದರಿಂದ ನಮ್ಮ ಸಂಸ್ಕೃತಿಯನ್ನು ಉಳಿಸಲು ಸಾಧ್ಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪುರಸಭಾ ಅಧ್ಯಕ್ಷರಾದ ಭವ್ಯ ಮಹೇಶ್ ಅವರು ವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಹೆತೆನ್ ರವಿಕುಮಾರ್, ಪುರಸಭಾ ಸದಸ್ಯರಾದ ರಾಮು, ಕಲಾವಿದರಾದ ಮೋಹನ್ ಬಾಬು, ರಾಮಕೃಷ್ಣ ಹೆಗಡೆ, ಭಗವಾನ್ ಶ್ರೀನಿವಾಸ್ ಹಾಗೂ ಕಲಾವಿದರ ಸಂಘದ ಅಧ್ಯಕ್ಷರಾದ ಮೋಹನ್ ಬಾಬು, ಸಾಮ್ರಾಟ್ ಸುಯೋಜನ ಪಾತ್ರದಲ್ಲಿ ಅಭಿನಯಿಸಿದ ಚೆನ್ನಕೃಷ್ಣ ಮತ್ತು ಚಂದ್ರಶೇಖರ್, ಆಡಪದ ಅನೀಸ್ ಜಯರಾಮ್ ವಕೀಲರು, ಇನ್ನು ಅನೇಕ ಕಲಾವಿದರು ಹಾಜರಿದ್ದರು.
ದಯಮಾಡಿ ಎಲ್ಲರೂ ಆಗಮಿಸಬೇಕಾಗಿ ವಿನಂತಿ.
ಹಾಗೆ ಬಾಗಲೂರು ರಾಮಚಂದ್ರಪ್ಪನವರು ಬಂದಿದ್ದಾರೆ, ಅವರಿಗೆ ಅಭಿನಂದಿಸಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಸನ್ಮಾನ್ಯ ಬೈರೇಗೌಡರು ಕೂಡ ವೇದಿಕೆಗೆ ಆಗಮಿಸಿ ನಮ್ಮ ಅಭಿನಂದನೆಯನ್ನು ಸ್ವೀಕರಿಸಬೇಕು ಅಂತ ಅಂಬರೀಶ್ ಗೌಡ ಅವರು ಮಾತನಾಡಬೇಕು ಅಂತ ಅವ್ರಿಗೆ ಮನವಿ ಮಾಡಿ.
ವಾಲ್ಮೀಕಿ ನಾಯಕ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಗೌರವಾಧ್ಯಕ್ಷರು, ಪದಾಧಿಕಾರಿಗಳು ನಮಗೆ ಈ ನಾಟಕವನ್ನು ಪ್ರಾಕ್ಟೀಸ್ ಮಾಡಲಿಕ್ಕೆ ದೇವಸ್ಥಾನವನ್ನ ಉಚಿತವಾಗಿ ನಮಗೆ ಸುಮಾರು ತಿಂಗಳುಗಟ್ಟಲೆ ಕೊಟ್ಟಿರ್ತಕ್ಕಂಥವ್ರು. ದಯಮಾಡಿ ನೀವೆಲ್ಲರೂ ಕೂಡ ವೇದಿಕೆಗೆ ಆಗಮಿಸಿ ಇಲ್ಲಿ ನಾವು ನೀಡ್ತಕ್ಕಂಥ ಸನ್ಮಾನವನ್ನ ಸ್ವೀಕರಿಸಬೇಕು, ಗೌರವವನ್ನು ಸ್ವೀಕರಿಸಬೇಕು.
ನಗರದಲ್ಲಿದ್ದೀವಿ. ಇವತ್ತೇನಪ್ಪ ವಿಶೇಷ ಅಂದ್ರೆ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಸಂಧಾನ ಕುರುಕ್ಷೇತ್ರ ಎಂಬ ಎಲ್ಲ ಮಾಹಿತಿಗಳನ್ನ ಹಿಡಿದು ಇವತ್ತು ಒಂದು ಪೌರಾಣಿಕ ನಾಟಕ ತರ ಈ ಕಲಿಯುಗದಲ್ಲಿ, ಕಲಿಯುಗ ಹುಟ್ಟಿ ಎಷ್ಟು ವರ್ಷ ಆಗಿದೆ ಗೊತ್ತಿಲ್ಲ, ನಾವೆಲ್ಲ ಬರ್ಕೊಂಡಿರೋದು 2025. ಆದ್ರೂ ಕೂಡ ದ್ವಾಪರ ಯುಗದಂತ ಶ್ರೀ ದೇವರ ಶ್ರೀಕೃಷ್ಣ ಅವರ ಒಂದು ಆಧಾರಿತವಾಗಿ ಇಟ್ಕೊಂಡು ಇವತ್ತಿಗೂ ಕೂಡ ನಾವು ಪೌರಾಣಿಕ ನಾಟಕವನ್ನು ಆಡಿ ಈ ಕಲೆ, ಸಂಸ್ಕೃತಿ, ಸನಾತನ ಧರ್ಮದ ಒಂದು ವಿಚಾರವನ್ನ ಇಲ್ಲಿ ಪ್ರತಿಯೊಬ್ಬರಿಗೂ ತಿಳಿಸುವಂತ ಕೆಲಸ ಮಾಡಿದಂತ ಎಲ್ಲ ಈ ಕಲಾ ತಂಡದ ಕಲಾವಿದರಿಗೂ ಮತ್ತು ಅವರ ಕಲಿಸ್ಕೊಟ್ಟಂತ ಗುರುಗಳಿಗೂ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು ಹೇಳ್ತೀನಿ. ಹಾಗೆ ವಿಜಯಪುರ ಅಂದ್ರೆ ಯಾವಾಗ್ಲೂ ಒಂದು ಹಬ್ಬದ ವಾತಾವರಣ ರೀತಿಯಲ್ಲಿ ಎಲ್ಲ ಕೆಲಸ ಇರಲಿ, ದೇವಸ್ಥಾನ ರಥ ಇರಲಿ, ಕರ್ಗ ಇರಲಿ, ಏನಾದ್ರೂ ಮಾಡಲಿ, ವಿಶಿಷ್ಟತೆ ಇರುತ್ತೆ. ಹಾಗಾಗಿ ಈ ದೇವನಹಳ್ಳಿ ತಾಲೂಕಿಗೆ ಇದೊಂದು ಕಳಸ ದೇವರುಗಳಿರುವಂತ ಒಂದು ದೇವಸ್ಥಾನ ಅಂದ್ರೆ ತಪ್ಪಾಗುತ್ತಿಲ್ಲ. ಯಾವುದೇ ಒಂದು ಕೆಲಸ ಆಗಲಿ ಎಲ್ಲರೂ ಹಂಚಿಕೊಂಡು ಇವತ್ತು ಎಲ್ಲರೂ ಅಣ್ಣ ತಮ್ಮನ ರೀತಿ ಸೇರಿ ಇವತ್ತು ಈ ಒಂದು ಕಲೆನ, ನಾಟಕವನ್ನ ತಮ್ಗೆಲ್ಲರೂ ತೋರ್ಸೋದಕ್ಕೆ ಎಲ್ಲರೂ ಸಜ್ಜಾಗಿದ್ದಾರೆ. ಹಾಗಾಗಿ ಅವ್ರಿಗೆಲ್ಲ ಒಳ್ಳೆದಾಗ್ಲಿ, ಒಳ್ಳೇದಾಗ್ಲಿ ಅಂತ ಹೇಳ್ತಿ ನನ್ನೊಂದು ಎರಡು ಮಾತುಗಳಿಗೆ.
ಶ್ರೀಕೃಷ್ಣ ಸಂಧಾನ ನಾಟಕವನ್ನು ಈ ದಿನ ವಿಜಯಪುರದ ಗಾಂಧಿ ಚೌಕದಲ್ಲಿ ಪ್ರದರ್ಶನ, ಹತ್ತು ಹಲವಾರು ಪ್ರದರ್ಶನ ನಡೀತಾ ಇರ್ತದೆ. ಆದರೆ ಈ ಕಲೆಗೆ ಯಾವತ್ತೂ ಪ್ರೋತ್ಸಾಹ ಇರಬೇಕು. ಕಲಾವಿದರು ಎಲ್ಲೇ ಇರಲಿ, ಈ ಒಂದು ನಾಟಕ ನಡೀತಾ ಇದೆ ಅಂದರೆ ಆಟೋಮೆಟಿಕ್ಕಾಗಿ ಇಲ್ಲಿ ಎಳ್ಕೊಂಡ್ ಬರ್ತದೆ. ಅದೇನಾಗ್ತದೆ, ಅವರ ಒಂದು ಹೃದಯದಲ್ಲಿ ಸೇರ್ಕೊಂಡ್ಬಿಟ್ಟಿರ್ತದೆ, ಅವ್ರ ಮನಸ್ಸಿನಲ್ಲಿ ಅಳವಡಿಸ್ಕೊಂಡ್ಬಿಟ್ಟಿರ್ತಾರೆ. ಇವತ್ತು ಎಲ್ಲೇ ನಾಟಕ ಆಗಲಿ, ನಾನು ಇವತ್ತು ಹೋಗಬೇಕು, ನೋಡಲೇಬೇಕು ಅನ್ನೋ ಒಂದು ಮನಸ್ಥಿತಿ ಇರ್ತದೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕೃಷ್ಣ ಸಂಧಾನ ನಾಟಕ ಆಡ್ತಾ ಇರ್ತಕ್ಕಂಥ ಎಲ್ಲ ಕಲಾವಿದರಿಗೂ ಶುಭವನ್ನು ಹಾರೈಸಿ, ಉತ್ತಮವಾಗಿ ಮೂಡಿ ಬರಲಿ ಅಂತ ಎಲ್ರಿಗೂ ಶುಭ ಕೋರ್ತಾ ನನ್ನ
ಫೋನ್ ಬಂದು ಯಾವುದು ನಾಟಕಗಳು ನೋಡ್ತಾ ಇಲ್ಲ. ಇದೇ ಥರ ನಾಟಕಗಳು ಬೆಳೀಬೇಕು, ಇನ್ನಷ್ಟು ನಾಟಕಗಳು ನಡೀಲಿ ಅಂತ ಹೇಳ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.